ಗೈಡ್ ಲೈನ್ಸ್ ಮಾಡಿದಲ್ಲ ಕ ನೋಡಿ ಅವ್ರೇನು ಹೇಳಿದ್ರು ಚಿತ್ತಾಪುರ್ನಲ್ಲಿ ಕಲಬುರ್ಗಿನಲ್ಲಿ ಬೆಂಗಳೂರಿನಲ್ಲಿ ನಾವು ಮಾಡ್ತಾ ಇದ್ದೀವಿ ಇದು ಮಾಹಿತಿಗಾಗಿ ಅಂತ ಕೊಟ್ಟಿದ್ರು ಮಾಹಿತಿ ಅಲ್ಲಪ್ಪ ಅನುಮತಿ ಕೇಳಿ ಅಂತ ಕೇಳಿದ್ವಿ ಅವ್ರ ಅನುಮತಿ ಕೇಳಲ್ಲ ಅಂದ್ವಿ ಕೇಳಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳಿದ್ವಿ ಅದು ಕೋರ್ಟ್ ಅವ್ರು ಹೋಗಿದ್ದು ನಾವಲ್ಲ ಈಗ ಯಾರ ಪ್ರಕಾರ ಆಗ್ತಾ ಇದೆ ಸರ್ಕಾರದ ಪ್ರಕಾರ ಆಗ್ತಾ ಇದೆ ಪರ್ಮಿಷನ್ ಕೊಟ್ಟಿದ್ ಯಾರು ನಾವು ಎಷ್ಟು ಜನ ಇರ್ಬೇಕಂತ ಹೇಳಿದ್ ಯಾರು ನಾವು ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ವಿ ಯಾರು ನಾವು ಯಾರ್ಯಾರು ಇರಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು ನಾವು ಮತ್ತೆ ಇದ್ರದ ಗೊಂದಲ ಏನಿದೆ ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳಿದೀವಿ ಅನುಮತಿ ಕೇಳ್ರಪ್ಪ ಅಂತ ಹೇಳಿದೀವಿ ಹೆಂಗೆ ಈಗ ಪ್ರಾರಂಭ ಆಗಿದೆ ಸರ್ ಈಗ ಪ್ರಾರಂಭ ಈಗ ನೋಡಿ ಮೋಹನ್ ಭಾಗವತ್ ಅವರು ಖುದ್ದಾಗಿ ಬಂದು ಏನ್ ಹೇಳಿದ್ದಾರೆ ನಾವು ಅನ್ರೆಜಿಸ್ಟರ್ಡ್ ಅಂತ ಹೇಳಿದ್ದಾರೆ ಕರೆಕ್ಟಾ ವಿ ಆರ್ ಅ ಬಾಡಿ ಆಫ್ ಇಂಡಿವಿಜುವಲ್ಸ್ ವಿ ಡು ನಾಟ್ ನೀಡ್ ಟು ರಿಜಿಸ್ಟರ್ ಅಂತ ಹೇಳಿದ್ ಯಾರು ಯಾರು ಹೇಳ್ತಾ ಇರೋದು ಅವರು ರಿಜಿಸ್ಟ್ರೇಷನ್ ಆಗಬಾರ್ದು ಅಂತ ಬ್ಯಾಂಗ್ಳೂರ್ ಕ್ಲಬ್ ಅಂತ ಕೇಳಿದಿರಾ ಭಾಳ ಹಳೆಯ ಸಂಸ್ಥೆ ದಟ್ ಈಸ್ ಆಲ್ಸೋ ಬಾಡಿ ಆಫ್ ಇಂಡಿವಿಜುವಲ್ಸ್ ಓನ್ಲಿ ದೇ ಆರ್ ಆಲ್ಸೋ ರಿಜಿಸ್ಟರ್ಡ್ ಅವ್ರು ಹೇಳೋದು ಸಂವಿಧಾನನಾ ಸಂವಿಧಾನದಲ್ಲಿ ಏನಿದೆ ಅದು ಸಂವಿಧಾನ ಈಗ ಇನ್ನ ನಾನು ಹೇಳ್ತಾ ಇದ್ದೀನಲ್ಲ ಇದೆಲ್ಲ ಮುಗಿಲಿ ನಿಮ್ದೆಲ್ಲ ಬಿಹಾರು ಅವು ಎಲ್ಲ ಇವ್ರು ಹೆಂಗೆ ಇನ್ಕಮ್ ಟ್ಯಾಕ್ಸ್ ಅವಾಯ್ಡ್ ಮಾಡ್ತಾ ಇದಾರೆ ತೋರಿಸ್ತೀನಿ ನಿಮ್ಗೆ ಹಾಂ ಇವ್ರು ಯಾಕೆ ರಿಜಿಸ್ಟರ್ ಆಗ್ತಾ ಇಲ್ಲ ಅಂದರೆ ಇವ್ರದ್ದು ರಿಜಿಸ್ಟರ್ ಆಗಿಬಿಟ್ರೆ ಇವರು ಟ್ಯಾಕ್ಸ್ ಅಂಬಿಟಿಗೆ ಬರ್ತಾರೆ ಇವರು ಸೊಸೈಟಿನಲ್ಲಿ ರಿಜಿಸ್ಟರ್ ಆಗಬೇಕು ಕೋಆಪ್ರೇಟಿವ್ನಲ್ಲಿ ರಿಜಿಸ್ಟರ್ ಆಗಬೇಕು ಅಥವಾ ಅಸೋಸಿಯೇಷನ್ ಆಫ್ ಪೀಪಲ್ ಅಥವಾ ಬಾಡಿ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ರಿಜಿಸ್ಟರ್ ಆಗ್ಬಿಟ್ರೆ ಇವ್ರು ಯಾರು ಗುರು ದಕ್ಷಿಣ ಅಂತ ಹೇಳ್ತಾ ಇದಾರಲ್ಲ ಆ ಗುರು ದಕ್ಷಿಣನೂ ಕೂಡ ಇದು ಆಗ್ಬೇಕು ಆಡಿಟ್ ಆಗ್ಬೇಕಲ್ಲ ಈಗ ನೀವೇ ಹೇಳಿ ಸರ್ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಎಲ್ಲರೂ ಹೋಗ್ತೀರ ಅಂತ ಭಾವಿಸ್ತಾ ಇದ್ದೀನಿ ನಿಮ್ಮ ಎಲ್ಲದರಲ್ಲೂ ಕಮ್ಮಿ ನಾನು ಒಬ್ಬನೇ ಹೋಗೋದು ದೇಣಿಗೆ ಕೊಡ್ತೀರಾ ಇಲ್ಲ ಹುಂಡಿಗೆ ಹಾಕ್ತಿರಲ್ಲ ಹುಂಡಿಗೆ ಹಾಕಿದ್ರೆ ಕುಲಕರ್ಣಿ ಅದಕ್ಕೆ ಲಾಕ್ ಇರ್ತದಲ್ಲ ಅದು ಯಾವಾಗ ತೆಗಿತಾರೆ ಲಾಕು ವರ್ಷಕ್ಕೆ ಒಂದ್ಸರಿ ಅಥವಾ ಯಾವಾಗ ಅವರು ಮನವಿ ಮಾಡ್ಕೋತಾರೆ ಆ ಲಾಕ್ ತೆಗ್ದಾಗ ಯಾರು ಬರ್ತಾರೆ ಅಧಿಕಾರಿಗಳು ಬರ್ತಾರೆ ಎ ಸಿ ಇರ್ಬೋದು ಅಲ್ಲಿ ಲೋಕಲ್ ಅಥಾರಿಟೀಸ್ ಇರ್ಬೋದು ಬಂದ್ಬಿಟ್ಟು ಎಲ್ಲರ ಸಮ್ಮುಖದಲ್ಲಿ ಎಣಿಸ್ತಾರೆ ಎಣಿಸ್ಬಿಟ್ಟು ಎಷ್ಟು ಬಂದಿದೆ ಅಂತ ಹೇಳ್ತಾರೆ ಅದು ವಾಪಸ್ ಅವ್ರಿಗೆ ಕೊಡ್ತಾರೆ ಹೌದಾ ಆಡಿ ಅಸೆಸ್ ಆಗುತ್ತೆ ದುಡ್ಡು ಎಷ್ಟು ಬಂದಿದೆ ಎಷ್ಟು ಯಾವ ದೇಶದಲ್ಲಿ ದೇವ್ರಿಗೆ ಆಡಿಟ್ ಮಾಡ್ತೀರಾ ದೇವ್ರಿಗೆ ಅಸೆಸ್ ಮಾಡ್ತೀರಾ ದೇವರ ದೇಣಿಗೆ ಅಸೆಸ್ ಮಾಡ್ತೀರಾ ಆರ್ ಎಸ್ ಎಸ್ಸಿಗೆ ಅಸೆಸ್ಮೆಂಟ್ ಇರೋದಿಲ್ವಾ ಯಾರು ಹೇಳಿದ್ದಿದು ಅವ್ರು ಹೇಳಿದ್ದೆಲ್ಲ ನಾವು ಕೇಳ್ಕೊಂಡಿರ್ಬೇಕಾ ಯಾವುದೋ ಒಂದು ಕೇಸ್ ರೆಫರ್ ಮಾಡಿದ್ರು ಆ ಕೇಸ್ ಏನಿದೆ ಗೊತ್ತಾ ಬಹುಶಃ ಯಾರೋ ಹಿಂಗೆ ಹೇಳೋ ಕೊಟ್ಟಿರಬೇಕು ಅದೇ ಓದಿರ್ಬೇಕು ಅವರು ಕೂಡ ಎಲ್ಲನೂ ಕೂಡ ನಾನು ಹೇಳ್ದಂಗೆ ಕೊಡ್ತೀನಿ ಇಲ್ಲಿ ಕೆ ಕೆ ಆರ್ ಡಿ ಬಿ ದುಡ್ಡು ಹೆಂಗೆ ಆರ್ ಎಸ್ ಎಸ್ ಅವರು ಲೂಟಿ ಹೊಡೆದ್ರು ಅದನ್ನು ನಿಮ್ಗೆ ಸಾಕ್ಷಿ ಸಮೇತ ಇನ್ನೂ ಒಂದು ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಕೊಡ್ತೀನಿ ನೋಡಿ ಯಾವಾಗ ಗೊತ್ತಾಗ್ತದೆ ನಿಮ್ಗೆ ಇವ್ರು ಎಷ್ಟು ದೊಡ್ಡ ದೊರಡೆ ಅಂತ ಇವರು ನೀವು ಹೇಳ್ತಾ ಇದೀರಲ್ಲ ಮತ್ತೆ ಈಗ ಅಷ್ಟೊಂದೆಲ್ಲ ಹೇಳಿದ್ರಲ್ಲ ಪ್ರವಚನ ನೀಡಿದ್ರಲ್ಲ ನಾಲ್ಕು ತಾಸು ಐದು ತಾಸು ಎಲ್ಲ ಬರೀ ಶುದ್ಧ ಸುಳ್ಳು ನಿಮ್ಗೆಲ್ಲ ವಿತ್ ಡಾಕ್ಯುಮೆಂಟ್ಸೇ ಕೊಡ್ತೀನಿ ನಾನು ಪಥ ಸಂಚಲನ ಮಾಡಲಿ ಎವ್ರಿಬಡಿ ಫ್ರೀ ಟು ಡೂ ಇಟ್ ಸೀಕ್ ಪರ್ಮಿಷನ್ ಫಾಲೋ ದ ರೂಲ್ ಆಫ್ ದ ಲ್ಯಾಂಡ್ ಏನಾಯ್ತು ರೀ ಮೂರು ಲಕ್ಷ ಜನ ಸೇರ್ಸ್ತೀನಿ ಅಂದಿದ್ರಲ್ಲ ಎಷ್ಟು ಜನ ಬಂದ್ರಿ ಈಗ ಮುನ್ನೂರು ಅಶೋಕಣ್ಣ ಬಂದ್ರ ಅಶೋಕಣ್ಣ ಬರ್ತೀನಿ ಅಂದಿದ್ರಲ್ಲ ನಿಮ್ಮ ವಿಜೇಂದ್ರ ಅವ್ರು ಬಂದ್ರ ಅವ್ರು ಬಿಡಿ ಕಲಬುರ್ಗಿದಿಂದ ಹೋದ್ರ ಇವಾಗ ಇವಾಗೆಲ್ಲ ಈಗ್ಲೇ ಹೇಳತ್ತೀನಿ ಅವರಿಗೆ ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರು ಸ್ವಲ್ಪ ಎಚ್ಚೆತ್ಕೋಬೇಕು ಅಲ್ಲಿ ಏನಾದ್ರೂ ಹೆಚ್ಚ ಕಮ್ಮಿ ಆದ್ರೆ ಅವರೇ ಜವಾಬ್ದಾರಿ ಯಾಕಂದ್ರೆ ಇಲ್ಲಿಂದ ಯಾರು ಆಗಲ್ಲ ಅಲ್ಲಿ ಯಾರನ್ನ ಸಿಕ್ಬಿದ್ರೆ ಕಲಬುರ್ಗಿದವ್ರು ಇರ್ಬೋದು ಬೀದರ್ದವ್ರಿರ್ಬೋದು ಇರ್ಬೋದು ಯಾದಗಿರಿ ಬೆಂಗಳೂರ್ದವ್ ಇರ್ಬೋದು ಸಿಕ್ಕಬಿದ್ರೆ ಇಟ್ ಈಸ್ ಅ ವೈಲೇಷನ್ ಆಫ್ ದ ಕೋರ್ಟ್ ಡೈರೆಕ್ಷನ್ ಅವ್ರು ಹೇಳ್ಬೋದು ಅವ್ರು ಹೇಳೋದು ಅವರು ದೇಶಭಕ್ತರ ಅವರೇ ದೇಶಭಕ್ತರ ಅಂತಾನು ಅವರೇ ಹೇಳೋದಲ್ಲ ಅವ್ರೇ ಹೇಳೋದು ಸಂಘರ್ಷ ಏನಿಲ್ಲ ಸರ್ ಅವ್ರು ತಾನೇ ಹೇಳಿದ್ದು ಈ ಡೇಟಿಗೆ ಮಾಡಿ ಮಾಡೇ ಮಾಡ್ತೀವಿ ಅಂತ ಹೇಳಿದರು ಯಾವ ಡೇಟ್ ಅದು ಅಕ್ಟೋಬರ್ ಫೋರ್ತು ಯಾವಾಗೋ ಯಾವಾಗ ರೀ ಅಕ್ಟೋಬರ್ ಫೋರ್ತು ಏತು ಯಾವಾಗೋ ಮಾಡ್ತೀನಿ ಅಂತಿದ್ರು ಸರ್ ಇವಾಗ ಯಾವ ಡೇಟು ಈಗ ಯಾವ ಡೇಟು ನವೆಂಬರ್ ಸಿಕ್ಸ್ಟೀನ್ ಮಂಚ್ ಮಾಡಿದ್ರೆ ಉಂಟು ತಪ್ಪಾಗೆ ಕೊಡಿಸ್ತಾ ಇದ್ದೆ ಅವರಿಗೆ ಯಾವ್ದ ಸರ್ ನಿನ್ನೆ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಹೇಳಿ ಬರೀ ಮೀಡಿಯಾನಲ್ಲಿ ಇರೋದು ನಾವು ಚರ್ಚೆ ಮಾಡಿಲ್ಲ ಅಂತ ಹೇಳಿದಾರಲ್ಲ ಸಿಎಂ ಹೇಳಿದ್ಮೇಲೆ ಆಫ್ ದ ಕ್ಯಾಬಿನೆಟ್ ಈಸ್ ಆಫ್ ದ ಚೀಫ್ ಮಿನಿಸ್ಟರ್ ಅಷ್ಟೇ ಭೇಟಿ ಆಗಲಿ ಅದಕ್ಕೆ ಈಗ ನಾಳೆ ಪ್ರಧಾನಮಂತ್ರಿ ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಯಾವುದು ಕರ್ನಾಟಕ ಇದೆ ಅಲ್ಲ ನೀವು ಹೇಳ್ದಂಗೆ ಕಬ್ಬೆಳೆಗಾರರದು ಮತ್ತು ನಮ್ಮ ಜಲ್ ಜೀವನ್ ಮಿಷನ್ದು ಅವೆಲ್ಲ ಒಂದೆರಡು ಮೂರು ವಿಚಾರಗಳನ್ನು ನಾಲ್ಕೈದು ವಿಚಾರಗಳನ್ನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಾ ಪ್ರಧಾನಮಂತ್ರಿಗಳ ಜೊತೆ ಚರ್ಚೆ ಮಾಡಕ್ಕೆ ಹೋಗ್ತಾಯಿದ್ದಾರೆ ಹಾಗೆ ಖರ್ಗೆ ಸಾಹಿ ಕೂಡ ಬ್ರೀಫ್ ಮಾಡ್ತಾರೆ ಕರ್ನಾಟಕದಲ್ಲಿ ಯಾವ ವಿಚಾರಗಳನ್ನ ಪ್ರೈಮ್ ಮಿನಿಸ್ಟರಿಗೆ ಹೇಳ್ತೀವಿ ಅಂತ ಅದರಲ್ಲಿ ಸಹಜವಾಗಿ ಎಲ್ಲಾನು ಮಾತಾಡ್ತಾರೆ ಏನೇ ಇದ್ದರೂ ಸರ್ ಚೀಫ್ ಮಿನಿಸ್ಟರ್ ಆಫ್ ಕಾಂಗ್ರೆಸ್ ವಿಲ್ ಮೀಟ್ ದಿ ಕಾಂಗ್ರೆಸ್ ಪ್ರೆಸಿಡೆಂಟ್ ಅವ್ರ ಮೋಹನ್ ಭಾಗವತಿಗೆ ಹೋಗಿ ರಿಪೋರ್ಟ್ ಹಾಕಿ ಕೊಡ್ತಾರೆ ಎಷ್ಟು ಕಾಂಗ್ರೆಸ್ಗೆ ಹೇಳ್ಬೇಕಲ್ಲ ಮೋಹನ್ ಭಾಗವತ್ ಅವ್ರಿಗೆ ಹೋಗಿ ಕೇಳ್ತಾರ ಏನ್ರಿ ಯಾರು ಬಿಜೆಪಿಯವರು ಎಷ್ಟು ಸಂಖ್ಯೆ ಇದಾರೆ ಇಲ್ಲಿ ಬಿಹಾರಿಂದ ವೋಟರ್ಸ್ ತರ್ತಾರೆ ಇದೇ ಆಯ್ತು ಯು ಪಿ ನಲ್ಲಿ ಗೆದ್ವಿ ಬಿಹಾರ್ ನಲ್ಲಿ ಗೆದ್ವಿ ಅಲ್ಲಿ ಡೆಲ್ಲಿನಲ್ಲಿ ಗೆದ್ವಿ ಇಲ್ಲೇನಾಗ್ತಾ ಇದೆ ಅಪ್ಪ ನಿಮ್ಮ ಪರಿಸ್ಥಿತಿ ಅದು ತಿಳ್ಕೊಳ್ಳಿ ಫಸ್ಟ್ ಮನೆ ನೋಡ್ಕೊಳ್ಳಿ ಆಫ್ಟರ್ ಟೂ ಇಯರ್ಸ್ ಈಗ ಬಿ ಜೆ ಪಿ ಅವಧಿ ಮುಗ್ದಿದೆ ಅದು ಚೇಂಜ್ ಆಗುತ್ತೆ ಹೊರತು ಬೇರೆದೇನಿಲ್ಲ ಸಾರಿ ನೋಡಿ ಇನ್ನೂ ದತ್ತಾಂಶಗಳು ಬರ್ಲಿ ಇವ್ರೆ ನೋಡಿ ಗೆಲುವು ಸೋಲು ಇಟ್ಸ್ ಪಾರ್ಟ್ ಆಫ್ ಪಾಲಿಟಿಕ್ಸ್ ದರ್ ಈಸ್ ನೋ ಏನು ಅದರಲ್ಲಿ ಯಾವುದೇ ರೀತಿಯಾದಂಥ ಇದು ಇಲ್ಲ ನಾವು ಒಪ್ಕೋಬೇಕಾಗ್ತದೆ ಆದರೆ ಈ ಫಲಿತಾಂಶ ಏನು ಬಂದಿದೆ ಅಲ್ಲ ಸ್ಟ್ರೈಕ್ ರೇಟ್ ಆಫ್ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ದಟ್ ಈಸ್ ನಾಟ್ ಬಿಲಿವೇಬಲ್ ಅಂತ ಇಷ್ಟೊಂದು ಆ್ಯಂಟಿ ಇನ್ಕಂಬನ್ಸಿ ಇರ್ಬೋದು ಬೇರೆ ಬೇರೆ ರೀತಿಯಾದಂಥ ಇಶ್ಯೂಸ್ ಇರ್ಬೋದು ಅದ್ರ ಮೇಲೆ ಅಷ್ಟೆಲ್ಲ ಇದ್ರೂ ಕೂಡ ಇವರು ಇಷ್ಟು ಬರೋದು ನಾನು ನನಗೆ ವೈಯಕ್ತಿಕವಾಗಿ ನಂಬಿಕೆ ಇಲ್ಲ ನಾನು ಸೋಲು ಒಪ್ಕೊಂಡಿದೀವಲ್ಲ ಸರ್ ಖರ್ಗೆ ಸಾಹೇಬರು ಸೋತಿದರೆ ಒಪ್ಪಿಲ್ ಒಪ್ಪಿಲ್ವಾ ನಾವು ಹಾಂ ಈ ನಾ ಡಿಫ್ರೆನ್ಸ್ ಹೇಳ್ತಾ ಇರೋದು ಐ ಸಿ ಐ ಆಮ್ ನಾಟ್ ಈಗ ನಾವು ಸ್ವಲ್ಪದ್ರಲ್ಲಿ ಸೋತಿದ್ರೆ ಐ ಅಂಡರ್ಸ್ಟ್ಯಾಂಡ್ ಈ ವ್ಯತ್ಯಾಸ ಏನಿದೆ ಅಲ್ಲ ಐ ಆಮ್ ನಾಟ್ ಏಬಲ್ ಟು ಅಂಡರ್ಸ್ಟ್ ದತ್ತಾಂಶಗಳು ಬರಲಿ ಅದಾದ್ಮೇಲೆ ಹೇಳ್ತೀವಿ ಈಗ ಮಹದೇವಪುರದಲ್ಲಿ ಏನಾಯಿತು ಫರ್ಗೆಟ್ ಮಹಾದೇವಪುರ ಸರ್ ಇಲ್ಲಿ ನಮ್ಮ ಜಿಲ್ಲೆನಲ್ಲಿ ಏನಾಯ್ತು ಅಳಂದು ಆರು ಸಾವಿರ ಜನರಿಗೆ ಇವ್ರು ಡಿಲೀಟ್ ಮಾಡಬೇಕಾದ್ರೆ ಬರೀ ಓನ್ಲಿ ಟ್ವೆಂಟಿ ಫೋರ್ ಪೀಪಲ್ ಆರ್ ಜೆನ್ಯೂನ್ ಪ್ರೂವ್ ಆಗಿದೆಯಾ ಅದು ಅರೆಸ್ಟ್ ಆಗಿದೆಯಾ ಎಸ್ ಐ ಟಿ ರಿಪೋರ್ಟ್ ಬರುತ್ತೆ ಅವಾಗ ನಿಮಗೆ ಗೊತ್ತಾಗುತ್ತೆ ನಾವು ಬಿಹಾರದ ಮಾತಾಡೋದು ಬಿಟ್ಬಿಡಿ ಅಳಂದಲ್ಲಿ ಏನು ನಡೀತು ಮಾದೇವಪುರದಲ್ಲಿ ಏನು ನಡೀತು ಇವೆಲ್ಲಗಳು ನೀವು ನಾವು ಸಾಕ್ಷಿ ಸಮೇತ ನಾವು ಕೊಡ್ತೀವಿ ಅವಾಗ ನೀವೇ ಆಲೋಚನೆ ಮಾಡಿ ಏನೇನು ಇದೆ ಇದರಲ್ಲಿ ಎಲೆಕ್ಷನ್ ಕಮಿಷನ್ ಪಾತ್ರ ಎಷ್ಟಿದೆ ಅಲ್ಲಿ ತೆಲಂಗಾಣನಲ್ಲಿ ರೈತ ಬಂದು ಸ್ಕೀಮನ್ನ ನಾವು ಕೊಡ ಅವ್ರು ಕೊಡಬೇಕು ಅಂದಾಗ ಮಾಡಲ್ ಕೋಡ್ ಆಫ್ ಕಾಂಡಕ್ಟ್ ಇದೆ ಅಂದ್ಬಿಟ್ಟು ನಿಲ್ಲಿಸ್ತಾರೆ ತಮಿಳ್ನಾಡಿನಲ್ಲಿ ನಿಲ್ಲಿಸ್ತಾರೆ ಇಲ್ಲಿ ನವೆಂಬರ್ ಏಳನೇ ತಾರೀಕು ಚುನಾವಣೆ ಇದ್ರು ಅಪ್ ಟು ಅಕ್ಟೋಬರ್ ಥರ್ಟಿಯತ್ತು ಅದು ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ ಅದು ಬಿಡುಗಡೆ ಮಾಡ್ತಾರೆ ಹತ್ತ ಸಾವಿರ ಹದಿನಾಲ್ಕು ಸಾವಿರ ಕೋಟಿ ಸ್ವಾಮಿ ಸುಮಾರು ಒಂದು ಒಂದು ಕೋಟಿ ಇಪ್ಪತ್ತು ಸಾವಿರ ಮಹಿಳೆಯರಿಗೆ ಜಸ್ಟ್ ಒನ್ ವೀಕ್ ಬಿಫೋರ್ ಎಲೆಕ್ಷನ್ ಕೊಡ್ತಾರೆ ಅಂದ್ರೆ ಎಲೆಕ್ಷನ್ ಕಮಿಷನ್ ಅವ್ರೇನು ಕತೆ ಕಾಯ್ತಾ ಇದ್ರಾ ಈಗ ತಮಿಳ್ನಾ ತೆಲಂಗಾಣಗೆ ಒಂದು ರೂಲು ತಮಿಳ್ನಾಡುಗೆ ಒಂದ್ ರೂಲು ಬಿಹಾರಿಗೆ ಒಂದು ರೂಲ ಹೇಳ್ತಾ ಇದ್ದೀರಲ್ಲ ಇದರಲ್ಲಿ ಈ ಗೆಲುವು ಎಲೆಕ್ಷನ್ ಕಮಿಷನ್ ಅವ್ರದ್ದು ನೀವು ವಿಥೌಟ್ ಎಲೆಕ್ಷನ್ ನೀವು ಜ್ಞಾನೇಶ್ ಕುಮಾರ್ ಅವರಿಗೂ ಮುಖ್ಯಮಂತ್ರಿಗಳು ಮಾಡ್ಬೋದು ಎಲ್ಲಿ ಬೇಕಾದ್ರು ನಾವು